ಚಿಕ್ಕವಲಗಮಾದಿ ಗ್ರಾಮದಲ್ಲಿ ವೈಭವದಿಂದ ನಡೆದ ಶ್ರೀನಿವಾಸ ಕಲ್ಯಾಣೋತ್ಸವಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿ. ಬಂಗಾರಪೇಟೆ ತಾಲೂಕಿನ ಕಸಬಾ ಹೋಬಳಿ ದೊಡ್ಡವಲಗಮಾದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕವಲಗಮಾದಿ ಗ್ರಾಮದ ಏಳ್ನೂರು ವರ್ಷಗಳ ಇತಿಹಾಸವುಳ್ಳ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿ ಶುಕ್ರವಾರ ಮಧ್ಯಾಹ್ನ ಮೂರು ಮೂವತ್ತರ ಸಮಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀನಿವಾಸ ಕಲ್ಯಾಣೋತ್ಸವ ಮೂರನೇ ಬಾರಿಗೆ ದೇವಾಲಯದ ಧರ್ಮಾಧಿಕಾರಿಗಳು ಹಾಗೂ ಕರ್ನಾಟಕ ಆಹಾರ ಗುತ್ತಿಗೆದಾರರಾದ ಆರ್ ಮುನಿರಾಜು ಅವರ ನೇತೃತ್ವದಲ್ಲಿ ಅತ್ಯಂತ ವೈಭವದಿಂದ ನಡೆಯಿತು.
ಸತತ.
ಬೆಳಿಗ್ಗೆ ಸುಪ್ರಭಾತ ಸೇವೆ, ಗಣಪತಿ ಪೂಜೆ, ಗಣಪತಿ ಹೋಮ, ನವಗ್ರಹ ಹೋಮ, ಶ್ರೀನಿವಾಸ ಕಲ್ಯಾಣ ಪೂರ್ಣಾಹುತಿ, ಪಂಚಾಮೃತಾಭಿಷೇಕ, ಕುಂಭಾಭಿಷೇಕ, ಪುಷ್ಪಾಲಂಕಾರ, ಅಷ್ಟವದನ ಸೇವೆ, ಮಹಾ ಮಂಗಳಾರತಿ ಹಾಗೂ ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರ ನಡುವೆ ಶ್ರೀನಿವಾಸ ಕಲ್ಯಾಣೋತ್ಸವವು ವೈಭವದಿಂದ ನಡೆದಿದ್ದು, ಭಕ್ತರು ಈ ವೇಳೆ ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ಪುನೀತರಾದರು.
అగంటు శ్రీ వెంకటేశు పట్టపురాణియై నెగడో సతి కళలకును నీరాజనం జగతి అలమేల్ మంగ చకదన ములకెల్.
ಸರ್, ಇಲ್ಲಿ ಕೆಳಗಡೆ ಕಳಿಸಿ. ಓಟ ಓಟದ ಹತ್ರ ಫೋಟೋ ಕ್ಯಾಮ್ರಾ. ಹಾಂ, ಬೇಗ ಬೇಗ ಕಳಿಸಿ.
ದಿನ ಒಳ್ಳೆ ದಿನ. ಈ ದಿನ ಬಂಗಾರಪೇಟೆ ತಾಲೂಕು ಚಿಕ್ಕವಲಗಮಾದಿ ಗ್ರಾಮದಲ್ಲಿ ವೈಕುಂಠೋತ್ಸವ ಸಮಾರಂಭ, ಅದ್ರ ಜೊತೆಗೆ ಕಲ್ಯಾಣೋತ್ಸವ ಏರ್ಪಾಡ ಏರ್ಪಾಡು ಮಾಡಿದ್ದೇವೆ. ಇದಕ್ಕೆ ಮೊದಲನೇದಾಗಿ ಇಲ್ಲಿ ಬಂದ ಎಲ್ರಿಗೂ ನನ್ನ ಭಕ್ತಾದಿಗಳಿಗೆ ಹೃತ್ಪೂರ್ವಕ ವಂದನೆಗಳು ತಿಳಿಸ್ತಾ, ಈ ಪೂಜೆ ನಾವು ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಇದಕ್ಕೋಸ್ಕರವಾಗಿ ನಮಗೆ ನಾವು ಏನೂ ಬಯಸಲ್ಲ, ಎಲ್ಲ ಜನಗಳಿಗೂ ಒಳ್ಳೇದಾಗಲಿ, ಮಳೆ ಬೆಳೆ ಆಗಲಿ ಅಂತ ಪ್ರಾರ್ಥಿಸ್ ದೇವ್ರ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಈ ಯಾವ್ದು ಈಗ ಏನು ಕೊರೋನಾ ಬರ್ತಾ ಇದೆ, ಆ ಕೊರೋನಾ ಬಾರದಿರ್ಲಿ ಅಂತೇಳಿ ಆ ಮತ್ತೊಮ್ಮೆ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತುಗಳನ್ನು. ಉತ್ಸವ ಇತ್ತು, ಈ ಕಲ್ಯಾಣೋತ್ಸವ ಇತ್ತು, ಅನ್ನದಾಸೋಹ ಇತ್ತು.
ಅನ್ನದಾನ. ನಾಳೇನೋ ಇದೆ ಇದು.
ನಾಳೆ ಎಲ್ಲ ಸಂಜೆ ಹರಕತೆ ಇದೆ.
ಹರಿಕಥಾ.
ಮಂಡ್ಯ ಶಿವಾರ್ ಇವ್ರು ಬರ್ತಾ ಇದ್ದಾರೆ.
ಹಾಂ.
ರಾತ್ರಿ ಎಲ್ಲ ಹರಕತೆ ಇರ್ತದೆ. ಎಲ್ಲ
ಪೂಜೆಗೆಲ್ಲ ಎಷ್ಟು ಜನ ಭಾಗವಹಿಸಿದ್ರು ಸರ್?
ಪೂಜೆಗೆ ಒಂದು ಆರುನೂರಿಂದ ಆರುನೂರಿಂದ ಏಳ್ನೂರು ಜನ ಭಾಗವಹಿಸಿದ್ರು. ಇನ್ನು ಸಂಜೆವರೆಗೂ ಬರ್ತಾನೆ ಇರ್ತಾರೆ. ಸಂಜೆ ಮೇಲ್ದೀಪ ಇದೆ, ಅಲ್ಲಿವರೆಗೂ ಬರ್ತಾ ಇರ್ತಾರೆ.
ಅಷ್ಟಲ್ಲ, ಸರಿ. ಓಕೆ.